ಸಂತಸ ಕಲಿಕೆಯ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಕನ್ನಡ ಮನಸ್ಸಿಗೆ ಗಣಿತದ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಕನ್ನಡ ಮನಸ್ಸಿಗೆ ಗಣಿತದ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಅಕ್ಷರ ಅರಿತು ಪದಗಳ ಕಲಿತು ಭಾಷೆಯ ಓದುವ ಹಬ್ಬ. ಅಕ್ಷರ ಅರಿತು ಪದಗಳ ಕಲಿತು ಭಾಷೆಯ ಓದುವ ಹಬ್ಬ. ಊಹೆಗೂ ಮೀರಿ ಕಲ್ಪನೆ ಸೇರಿ ಕತೆಗಳ ಕಟ್ಟುವ ಹಬ್ಬ. ಊಹೆಗೂ ಮೀರಿ ಕಲ್ಪನೆ ಸೇರಿ ಕತೆಗಳ ಕಟ್ಟುವ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಕನ್ನಡ ಮನಸ್ಸಿಗೆ ಗಣಿತದ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ, ಓಹೋ ರೆಕ್ಕೆಯ ಕಟ್ಟುವ ಹಬ್ಬ. ಕನ್ನಡ ಅಂದ ಲಿಪಿಯದು ಚಂದ ಸುಂದರ ಬರವಣಿಗೆ ಹಬ್ಬ. ಕನ್ನಡ ಅಂದ ಲಿಪಿಯದು ಚಂದ ಸುಂದರ ಬರವಣಿಗೆ ಹಬ್ಬ. ಹಾಡುತ್ತ ಕುಣಿಯುತ್ತ ಓದುತ್ತ ಬರೆಯುತ್ತ ಮಕ್ಕಳು ನಲಿಯುವ ಹಬ್ಬ. ಹಾಡುತ್ತ ಕುಣಿಯುತ್ತ ಓದುತ್ತ ಬರೆಯುತ್ತ ಮಕ್ಕಳು ನಲಿಯುವ ಹಬ್ಬ. ಹಾಡುತ್ತಾ ಹಾಡುತ್ತಾ ಕುಣಿಯುತ್ತಾ ಓದುತ್ತಾ ಬರೆಯುತ್ತಾ ಹಾಡುತ್ತ ಕುಣಿಯುತ್ತ ಓದುತ್ತ ಬರೆಯುತ್ತ ಮಕ್ಕಳು ನಲಿಯುವ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಕನ್ನಡ ಮನಸ್ಸಿಗೆ ಗಣಿತದ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ, ಓಹೋ ರೆಕ್ಕೆಯ ಕಟ್ಟುವ ಹಬ್ಬ. ಅಂಕಿ ಸಂಖ್ಯೆಗಳ ಮುದದಿ ಕಲಿಯುವ ಸರಳ ಗಣಿತದ ಹಬ್ಬ. ಅಂಕಿ ಸಂಖ್ಯೆಗಳ ಮುದದಿ ಕಲಿಯುವ ಸರಳ ಗಣಿತದ ಹಬ್ಬ. ಅರಿವಿನ ಶಕ್ತಿಗೆ ತಿಳಿವನು ನೀಡುತ್ತ ನೆನಪನು ಹೆಚ್ಚಿಸೋ ಹಬ್ಬ. ಅರಿವಿನ ಶಕ್ತಿಗೆ ತಿಳಿವನು ನೀಡುತ್ತ ನೆನಪನು ಹೆಚ್ಚಿಸೋ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ವಾಯ್ಸ್ ಬರ್ತಾ ಇಲ್ಲ. ಕನ್ನಡ ಮನಸ್ಸಿಗೆ ಗಣಿತದ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ, ಓಹೋ ರೆಕ್ಕೆಯ ಕಟ್ಟುವ ಹಬ್ಬ. ಪ್ರಶ್ನೆ ಕೇಳುತ್ತ ಪ್ರಶ್ನೆಯ ಮೂಡುತ್ತ ಉತ್ತರ ಹುಡುಕುವ ಹಬ್ಬ. ಪ್ರಶ್ನೆ ಕೇಳುತ್ತ ಪ್ರಶ್ನೆಯ ಮೂಡುತ್ತ ಉತ್ತರ ಹುಡುಕುವ ಹಬ್ಬ. ಜನರೊಡಗೂಡಿ ಮಕ್ಕಳು ಆಡಿ ಕಲಿಕೆಯ ಮೆರೆಯಿಸೋ ಹಬ್ಬ. ಜನರೊಡಗೂಡಿ ಮಕ್ಕಳು ಆಡಿ ಕಲಿಕೆಯ ಮೆರೆಯಿಸೋ ಹಬ್ಬ, ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಹಬ್ಬ ಹಬ್ಬ.
ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಕನ್ನಡ ಮನಸ್ಸಿಗೆ ಗಣಿತದ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಓಹೋ ರೆಕ್ಕೆಯ ಕಟ್ಟುವ ಹಬ್ಬ, ಓಹೋ ರೆಕ್ಕೆಯ ಕಟ್ಟುವ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ. ಕನ್ನಡ ಮನಸ್ಸಿಗೆ ಗಣಿತದ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಓಹೋ ರೆಕ್ಕೆಯ ಕಟ್ಟುವ ಹಬ್ಬ, ಓಹೋ ರೆಕ್ಕೆಯ ಕಟ್ಟುವ ಹಬ್ಬ.